ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡದ ಪ್ರಮುಖ ಕೃತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಪಂಪ, ಆದಿಪುರಾಣ, ವಿಕ್ರಮಾರ್ಜುನ ವಿಜಯ, ಪೊನ್ನ ಶಾಂತಿ ಪುರಾಣ, ರನ್ನ ಸಾಹಸ ಭೀಮ ವಿಜಯ, ಚಾವುಂಡರಾಯ ಚಾವುಂಡರಾಯ ಪುರಾಣ, ವಂದನೆ ನಾಗವರ್ಮ ಕರ್ನಾಟಕ ಕಾದಂಬರಿ, ದುರ್ಗಸಿಂಹ ಪಂಚತಂತ್ರ, ನಾಗಚಂದ್ರ ಮಲ್ಲಿನಾಥ ಪುರಾಣ, ರಾಘವಾಂಕ ಹರಿಶ್ಚಂದ್ರ ಕಾವ್ಯ, ನೇಮಿಚಂದ್ರ ನೇಮಿನಾಥ ಪುರಾಣ, ಜನ್ನ ಯಶೋಧರ ಚರಿತೆ, ಕೇಶಿರಾಜ ಶಬ್ದಮಣಿ ದರ್ಪಣ, ಕುಮಾರವ್ಯಾಸ ಕರ್ನಾಟ ಭಾರತ ಕಥಾಮಂಜರಿ, ಕುಮಾರ ವಾಲ್ಮೀಕಿ ತೊರವಿ ರಾಮಾಯಣ, ಕನಕದಾಸರು ಮೋಹನ ತರಂಗಿಣಿ ನಳಚರಿತ್ರೆ, ಸಂಚಿ ಹೊನ್ನಮ್ಮ ಅಧಿಪತಿಯ ಧರ್ಮ, ಸಿಂಗ್ ಸಿಂಗಾರಾರ್ಯ ಮಿತ್ರವಿಂದ ಗೋವಿಂದ, ಕೆಂಪು ನಾರಾಯಣ ಮುದ್ರಾ ಮಂಜೂಷ, ರತ್ನಾಕರವರ್ಣಿ ಭರತೇಶ ವೈಭವ, ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ, ಚಾಮರಸ ಪ್ರಭುಲಿಂಗಲೀಲೆ, ಚಿಕ್ಕದೇವರಾಯ ಚಿಕ್ಕದೇವರಾಜ ಭಿನ್ನಪಂ, ತಿರುಮಲಾರ್ಯ ಚಿಕ್ಕದೇವರಾಜ ವಿಜಯ, ಹರಿಹರ ಗಿರಿಜಾ ಕಲ್ಯಾಣ, ಪಾಲ್ಕುರಿಕೆ ಸೋಮನಾಥ ಬಸವಪುರಾಣ, ರುದ್ರಭಟ್ಟ ಜಗನ್ನಾಥ ವಿಜಯ, ರಂಗಾಚಾರ್ಯ ಶ್ರೀರಂಗ ಮಹಾತ್ಮೆ, ಯಳವನಕಟ್ಟೆ ಗಿರಿಯಮ್ಮ, ಚಂದ್ರಹಾಸನ ಕತೆ, ತ್ರಿವೇಣಿ, ಬೆಳ್ಳಿಮೋಡ, ಶರಪಂಜರ, ಬೆಕ್ಕಿನ ಕಣ್ಣು, ಮುಚ್ಚಿದ ಬಾಗಿಲು, ಅವಳ ಮನೆ, ಎರಡು ಮನಸ್ಸು, ಗಿರೀಶ್ ಕಾರ್ನಾಡ್, ಯಯಾತಿ, ಹಯವದನ, ತಲೆದಂಡ, ಅಗ್ನಿಸಾಕ್ಷಿ, ಅಂಜುಮಲ್ಲಿಗೆ. ಫ್ರೆಂಡ್ಸ್, ಇದಿಷ್ಟು ಕನ್ನಡದ ಪ್ರಮುಖ ಕೃತಿಗಳಾಗಿರುತ್ತೆ ಹಾಗೂ ಪರೀಕ್ಷೆಯಲ್ಲಿ ತುಂಬ ಮುಖ್ಯವಾಗಿ ಓದಲೇಬೇಕಾಗಿರುವಂತಹ ಕೃತಿಗಳಾಗಿರುತ್ತೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ like ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗಿರುತ್ತೋ ತಪ್ಪದೆ ಅವರಿಗೆ share ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.